ಅನೇಕ ಸಮಾಜ ಸೇವೆ ಸಂಸ್ಥೆಗಳು ಇದಕ್ಕೆ ಕೈ ಜೋಡಿಸಿ ನಾವು ಸ್ವಚ್ಛತಾ ಅಭಿಯಾನವನ್ನು ಮುಂದುವರಿತಾ ಬಂದಿದ್ದೀವಿ. ನಮ್ಮ ಉದ್ದೇಶ ಇರೋದು ಪ್ರತಿಯೊಂದು ಮೈಸೂರಿನ ಕೆರೆಗಳಿರ್ಬೋದು, ಸ್ಮಾರಕಗಳಿರ್ಬೋದು ಮತ್ತು ಪ್ರಸಿದ್ಧ ಸ್ಥಳಗಳು ಬಹಳ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ. ಆ ನಿಟ್ಟಿನಲ್ಲಿ ಒಂದೊಂದು ವಾರಕ್ಕೂ ಅಥವಾ ನಾನು ಮೈಸೂರಲ್ಲಿರೋ ಸಮಯದಲ್ಲಿ ಇಂತಹ ಕ್ಲೀನಿಂಗ್ ಡ್ರೈವ್ಗಳನ್ನು ಏರ್ಪಡಿಸಿ ನಾವು ಈ ಕೆಲಸವನ್ನು ಮಾಡ್ತಾ ಮುಂದುವರಿತೀವಿ. ಈ ಮೊದಲನೇ ಡ್ರೈವ್ಗೆ ನೀವೆಲ್ಲರೂ ಬಂದು ಇದಕ್ಕೆ ಕವರೇಜ್ ಕೊಟ್ಟಕ್ಕೆ ನಾನು ಧನ್ಯವಾದಗಳನ್ನು ಕೊಡ್ತೀನಿ. ಮತ್ತು ಇಲ್ಲಿ ಅನೇಕ ಸಮಾಜ ಸೇವೆ ಸಂಸ್ಥೆಗಳು ಕೂಡ ಕೈ ಜೋಡಿಸಿದ್ದಾರೆ, ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
ಸರ್, ಎರಡು ಬಾರಿ ಸ್ವಚ್ಛ ಪ್ರಶಸ್ತಿ ಬಂದಿದೆ ಮೈಸೂರಿಗೆ, ಮೂರನೇ ಬಾರಿ ತಗೋಬೇಕು ಅನ್ನೋದೇ ನಿಮ್ಮ
ಅದು ಒಂದು ಆಸೆ ಇದೆ. ಅದಕ್ಕೆ ಸಂಬಂಧಪಟ್ಟಿರೋದು ಏನೇನು ಪಾಯಿಂಟ್ಸ್ಗಳಿದೆ ಅದನ್ನ ನಾವು ನೋಡಿದೀವಿ. ಬಹಳಷ್ಟು ಕೆಲಸಗಳಿದೆ. ಬರೀ ಸ್ವಚ್ಛತೆ ಇದು ಕ್ಲೆನ್ಲಿನೆಸ್ ಡ್ರೈವ್ ಒಂದೇ ಅಲ್ಲ, ನಾವು ಇದು ಕನ್ಸ್ಟ್ರಕ್ಷನ್ ಡೆಬ್ರೀಸು, ಅನೇಕ ಇದು ಬೇರೆ ಬೇರೆ ಪಾಯಿಂಟ್ಸ್ಗಳು ಇದಾವೆ, ಅಂಶಗಳು, ಅದೆಲ್ಲನೂ ನಾವು ನೋಡ್ಕೋಬೇಕು ಯಾವ ರೀತಿ ಅದನ್ನ ಪರಿಹರಿಸ್ಬೋದು ಅಂತ. ಎಲ್ಲಕ್ಕೂ ಒಂದು ಕಾಳಜಿ ವಹಿಸ್ತಾ ಮುಂದೆ.
ಸರ್, ಸಂಸದರಾಗಿ ಒಂದೂವರೆ ತಿಂಗಳಾಯ್ತು, ಇನ್ನೂ ಕೂಡ ಅಧಿಕೃತವಾದ ಸಂಸದ ಇದು ಕಚೇರಿ ಆರಂಭಿಸಿಲ್ಲ. ಜನರ ಕಷ್ಟ ಕಾರ್ಪಣ್ಯ ಅದು ನಿಮ್ಮ ಇದು ಸ್ವಂತ ಸರ್ಕಾರದಿಂದ
ಕಚೇರಿ ಕುವೆಂಪು ನಗರದಲ್ಲಿದೆಯಲ್ಲ,
ಸರ್ಕಾರ.
ನೀವು ಕಚೇರಿ ಏನಾದ್ರು ಆರಂಭ
ಸರ್ಕಾರಿ ಕಚೇರಿ ರೆಡಿ ಸಿದ್ಧ ಆಗ್ತಾ ಇದೆ. ಅದು ರೆಡಿ ಆಗಿದ ತಕ್ಷಣ ಅದು ಕೂಡ ಫಂಕ್ಷನ್ ಆಗುತ್ತೆ. ಅದುವರೆಗೂ ನಾವು ಇಲ್ಲಿ ಎಲ್ಲ ಕೆಲಸಗಳು ಮುಂದುವರಿತಾ ಇದೆ, ವೇಗವಾಗಿ ಮಾಡ್ತಾ ಇದ್ದೇವೆ.
ಈಗ ಸಾರ್ವಜನಿಕರಿಗೆ ತೊಂದರೆ ಕಷ್ಟ, ಅವ್ರಿಗೆ ಹೇಳ ಅಹವಾಲುಗಳು ಸ್ವೀಕರಿಸೋದಕ್ಕೆ ಸಮಸ್ಯೆಗಳಿಗೆ ಯಾರು ಸ್ಪಂದ ಇನ್ನೂ ಕೂಡ ಸಂಸದರಾಗಿ ಈಗ ಎರಡು ತಿಂಗಳು ಹತ್ತತ್ರ ಬಂದ್ರೆ ಯಾರು ಬರ್ತಾ ಇಲ್ಲ ಅಂತ ಒಂದು ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ.
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಯಾರು ಸಾರ್ವಜನಿಕ?
ಅಂದ್ರೆ ಸಾರ್ವಜನಿಕರು ಅಂದ್ರೆ ಪಬ್ಲಿಕ್.
ನಮ್ಮ ಪ್ರಕಾರ ನಮ್ಮ ಆಫೀಸಲ್ಲಿ ಬರ್ತಾ ಇದ್ದಾರೆ, ಅದು ಯಾವಾಗಲೂ ಫುಲ್ ಆಗಿದೆ. ನಮ್ಗಾಗಲೇ ಸುಮಾರು I think 100ಗಿಂತ 150ಗಿಂತ ಹೆಚ್ಚು ಮನವಿಗಳು ಬಂದಿರೋದು. ಅದಕ್ಕೂ ಕೂಡ ಪರಿಹಾರನೂ ಕೂಡ ತಂದಿದ್ದೀವಿ. ಸೊ ಎಲ್ಲ ಕೆಲಸಗಳು ಆಗ್ತಾ ಮುಂದುವರಿತಾ ಇದೆ. ನಾನು ಎಲ್ಲಿಂದ ನೀವು ಹೇಳಿದ್ರೆ ಫಸ್ಟ್ ಆಗಿ ಯಾರಿದ್ದಾರೆ ಅಂತ ನಾನು ಅವ್ರಿಗೆ ಹೋಗಿ ಅಡ್ರೆಸ್ ಮಾಡ್ತೀನಿ.
ಕಚೇರಿ ಯಾವಾಗ ಆರಂಭ? ಕಚೇರಿ ಯಾವಾಗ ಆರಂಭ?
ಕಚೇರಿ ನಾವು ತಿಂಗಳು ಅಂತ್ಯದವರೆಗೂ ಅದು ಪ್ರಾರಂಭ ಆಗುತ್ತೆ. ಅದು ಸರ್ಕಾರಿ ಕಚೇರಿ. ಈ ಕಚೇರಿನೂ ಕೂಡ ಫುಲ್ಲಿ ಫಂಕ್ಷನಲ್ ಇದೆ. ಏನೇನು ಸೌಲಭ್ಯಗಳು ಅಥವಾ ಏನೇನು ನಿಮಗೆ ಪರಿಹಾರ ಬರಬೇಕು ಈ ಕಚೇರಿ ಮೂಲಕನೂ ಸಿಗುತ್ತೆ.
ಸರ್, ಈ ಸ್ವಚ್ಛತಾ ಕಾರ್ಯಕ್ರಮ ಇಡೀ ಪಾರ್ಲಿಮೆಂಟ್ ಸೆಷನ್ ಅಲ್ಲಿ ನಡೆಯುತ್ತೆ, ಬರೀ ಮೈಸೂರು ಸಿಟಿಯಲ್ಲಿ ಮಾತ್ರ ನಿಮ್ಮ ಕ್ಷೇತ್ರ?
ಇಡೀ ಕ್ಷೇತ್ರದಲ್ಲಿ ನಡೆಸಬೇಕಂತ ಉದ್ದೇಶ ಇದೆ. ನಮ್ಮ ಮೈಸೂರು ಕುಕ್ಕರಳ್ಳಿ ಕೆರೆಯಿಂದಾನೇ ಇದು ಪ್ರಾರಂಭ ಆಗ್ಬೇಕಂತ ಆಸೆ.